ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to Poorna Ragha Kannada vlog. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂತಹ ಬೆಲ್ ಬಟನ್ನ ಒಮ್ಮೆ ಒತ್ತಿ, ಯಾಕೆಂದ್ರೆ ನಾನು ಏನೇ ವಿಡಿಯೋಸ್ ಹಾಕಿದ್ರು ತಕ್ಷಣ ನಿಮ್ಮ ಮೊಬೈಲಲ್ಲಿ ಚೆನ್ನಾಗಿ ಬರುತ್ತೆ, ಆಗ ನೀವು ಈಸಿಯಾಗಿ ನೋಡ್ಬೋದು. ಸೊ ಇವತ್ತು ಒಂದು ಸ್ಪೆಷಲ್ ಆಗಿರುವಂತಹ ರೆಸಿಪಿನ ಮಾಡಬೇಕು ಅಂದ್ಕೊಂಡಿದ್ದೆ. ಸೊ ಎಲ್ಲರೂ ವೆಜ್ ವೆಜಿಟೇರಿಯನ್ ಯಾರ್ಯಾರಿದ್ದಾರೋ ಅವರಿಗೆಲ್ಲರೂ ತುಂಬಾ ಫೇವ್ರೇಟ್ ಅಂತಲೇ ಹೇಳ್ಬೋದು. ಅದು ಬಂದು ಸ್ಪೈಸಿ ಮೇತಿ ಮಶ್ರೂಮ್ ಬಿರಿಯಾನಿ. ಸೂಪರ್ ಆಗಿರುತ್ತೆ ಟೇಸ್ಟ್ ಮಾತ್ರ. ಸೊ ಯಾವ ರೀತಿಯಾಗಿ ಎಲ್ಲ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಮೊದಲಿಗೆ ನಮಗೆ ಈರುಳ್ಳಿ ಬೇಕಾಗುತ್ತೆ, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಬೇಕಾಗುತ್ತೆ, ಆ್ಯಂಡ್ ನಾಲ್ಕು ಟೊಮೊಟೊ ಬೇಕಾಗುತ್ತೆ. ನೆಕ್ಸ್ಟ್ ಒಂದು ಸ್ವಲ್ಪ ಮೊಸರು ಬೇಕಾಗುತ್ತೆ, ಓಕೆನಾ? ಮೊಸರು ಬೇಕಾಗುತ್ತೆ ಸ್ವಲ್ಪ. ಇದಿಷ್ಟಾದಮೇಲೆ ಇಲ್ಲಿ ಪುದೀನ ಬೇಕಾಗುತ್ತೆ, ಕೊತ್ತಂಬರಿ, ಸ್ವಲ್ಪ ಕಾಯಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಕಸೂರಿ ಮೇಥಿ ಬೇಕಾಗುತ್ತೆ. ನೆಕ್ಸ್ಟ್ ಮೇಲೆ ಮಸಾಲೆ ಇಂಗ್ರೀಡಿಯೆಂಟ್ಸ್ ಎಲ್ಲ ನಾನು ಹಾಕಿದ ಮೇಲೆ ನಾನು ಹಾಗೆ ಒನ್ ಬೈ ಒನ್ ಹೇಳ್ಕೊತಾ ಹೋಗ್ತೀನಿ. ಮೇನ್ ಇಂಗ್ರೀಡಿಯೆಂಟ್ಸ್ ಇಷ್ಟು ಬೇಕಾಗುತ್ತೆ ನೋಡಿ. ಮೇನ್ ಬಂದು ನಾನು ಮಶ್ರೂಮ್ ತಗೊಂಡಿದ್ದೀನಿ. ಮಶ್ರೂಮ್ ಇನ್ನೂ ಕ್ಲೀನ್ ಮಾಡಿಲ್ಲ, ಸೊ ಇದನ್ನು ಕ್ಲೀನ್ ಮಾಡಬೇಕು. ಯಾವ ರೀತಿ ಮಾಡಬೇಕು ಅನ್ನೋದು ಪ್ರತಿಯೊಂದನ್ನು ಇನ್ ಡೀಟೇಲ್ ಆಗಿ ತೋರಿಸ್ತೀನಿ ಬನ್ನಿ.
ಮೊದಲಿಗೆ ಒಂದು ಬೌಲಲ್ಲಿ ನೀರು ತೊಗೊಂಡು ಎಲ್ಲ ಮಶ್ರೂಮ್ನ ಹಾಕಿ ಒಂದು ಸಲ ನೀಟಾಗಿ ವಾಶ್ ಮಾಡ್ಕೊಳ್ಳಿ. ಮೇಲ್ಗಡೆ ಪೀಲ್ನ ಒಂದು ಸಿಪ್ಪೆನ ಎಳೆದ್ರೆ ಸಾಕು, ನೆಕ್ಸ್ಟ್ ಸಿಪ್ಪೆ ಎಲ್ಲ ಈಸಿಯಾಗಿ ಪೀಲ್ ಮಾಡ್ಕೋಬೋದು. ನೋಡಿ, ಒಂದನ್ನು ಹಿಂಗೆ ಚಾಕು ಸಹಾಯದಿಂದ ಒಂದನ್ನು ಹಿಂಗೆ ತೆಗೆದ್ರೆ ಪಕ್ಕದೆಲ್ಲ ಅದೇ ರೀತಿಯಾಗಿ ತೆಗಿತಾ ಹೋಗ್ಬೋದು. ತುಂಬಾ ಈಸಿ ಇದೆ ನಾವು ಇದನ್ನು ಕ್ಲೀನ್ ಮಾಡೋದು. ಬಟ್ ಫ್ರೆಶ್ ಆಗಿರಬೇಕು ಮಶ್ರೂಮ್ ಯಾವಾಗಲೂ. ಸೊ ಎಲ್ಲ ಮಶ್ರೂಮ್ನು ನಾನು ಅದೇ ರೀತಿಯಾಗಿ ಮಾಡಿ ಪೀಲ್ ಔಟ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಟೈಮ್ ಹಿಡಿಯುತ್ತೆ, ಬಟ್ ಈಸಿ ಇದೆ ಇದು. ಹಾಗೆ ಒಂದು ಬೌಲಲ್ಲಿ ಮತ್ತೆ ನೀರು ತೊಗೊಂಡು ಸ್ವಲ್ಪ ಉಪ್ಪನ್ನು ಹಾಕಿ ಅದನ್ನು ನೀಟಾಗಿ ಚೆನ್ನಾಗಿ ತೊಳೆದು ಈಗ ಒಂದರೊಳಗೆ ನಾಲ್ಕನ್ನು ನಾನು ಹೋಳು ಮಾಡ್ತಾಯಿದ್ದೀನಿ, ಕಟ್ ಮಾಡ್ಕೊತಾ ಇದ್ದೀನಿ. ಎಲ್ಲದನ್ನು ಮಶ್ರೂಮ್ನ ನೀಟಾಗಿ ಕಟ್ ಮಾಡಿಕೊಂಡು ಮತ್ತೇನು ತೊಳೆಯೋ ಅಗತ್ಯತೆ ಇಲ್ಲ. ಸೊ ಈ ರೀತಿಯಾಗಿ ಕಟ್ ಮಾಡ್ಕೋಬೇಕು. ನೆಕ್ಸ್ಟ್ ಒಂದೊಂದೇ ನಾನು ಹೆಚ್ಕೊಳ್ತಾ ಇದ್ದೀನಿ. ಟೊಮೊಟೊ, ಈರುಳ್ಳಿ ಏನೇನು ಬೇಕೋ ಅವ ಇವೆರಡನ್ನೇ ಮೇಯ್ನ್ ಹೆಚ್ಕೋಬೇಕಾಗಿರೋದು. ಸೊ ಇವೆರಡನ್ನೂ ನೀಟಾಗಿ ಹೆಚ್ಕೊಂಡು ಸ್ಲೈಸಾಗಿ ಹೆಚ್ಕೊಳ್ಳಿ ಈರುಳ್ಳಿನ. ಮಿಕ್ಸಿ ಜಾರಿಗೆ ಹಸಿಮೆಣ್ಸಿನ್ಕಾಯಿ, ಮಿಕ್ಸಿ ಜಾರಲ್ಲಿ ಸ್ವಲ್ಪ ಸ್ಕಿಪ್ ಆಗಿಬಿಟ್ಟಿದೆ. ಹಸಿಮೆಣ್ಸಿನ್ಕಾಯಿ ಹತ್ತು, ಚಕ್ಕೆ ಒಂದೆರಡು ಇಂಚು, ಲವಂಗ ಏಳರಿಂದ ಎಂಟು, ಏಲಕ್ಕಿ ಎರಡು, ಸ್ವಲ್ಪ ಟೊಮೊಟೊ, ಸ್ವಲ್ಪ ಈರುಳ್ಳಿ ಹೆಚ್ಚಿರೋದನ್ನೇ ಹಾಕ್ಕೊಂಡಿದ್ದೀನಿ. ಮತ್ತು ಪುದೀನ, ಕೊತ್ತಂಬರಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಸ್ವಲ್ಪ ಕಾಯಿ, ಹಾಗೆ ಒಂದು ಚಮಚ ಧನಿಯಾ ಪೌಡ್ರನ್ನು ಹಾಕ್ಕೊಂಡು ರುಬ್ಕೊಂಡು ಬಂದಿದ್ದೀನಿ. ಕುಕ್ಕರಲ್ಲಿ ಸ್ವಲ್ಪ ತುಪ್ಪ, ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಮೊದಲಿಗೆ ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೋಬೇಕು. ಕ್ರಂಚಿಯಾಗಿರಬೇಕು, ಆ ರೀತಿಯಾಗಿ ಬಾಡಿಸ್ಕೊಳ್ಳಿ. ಸೊ ನಾವು ಎಷ್ಟು ಚೆನ್ನಾಗಿ ಬಾಡಿಸ್ಕೊಳ್ತೀವೋ ಅಷ್ಟು ಟೇಸ್ಟು. ನೆಕ್ಸ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಅದು ಹಸಿ ವಾಸನೆ ಹೋಗೋ ಮಟ್ಟನೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ಮೇನ್ ಇಂಗ್ರೀಡಿಯೆಂಟ್ಸ್ ಕಸೂರಿ ಮೇಥಿ. ಕಸೂರಿ ಮೇಥಿನ ಚೆನ್ನಾಗಿ ರಬ್ ಮಾಡಿ ಕೈಯಲ್ಲಿ ಹಾಕಿ, ಪೌಡ್ರು ಮಾಡಿ ಹಾಕಿ ಅಥವಾ ಕೈಯಲ್ಲಿ ಹಿಂಗೆ ಉಜ್ಜಿ ಹಾಕಿ. ನೆಕ್ಸ್ಟು ಗೋಡಂಬಿನ ಹಾಕಿ, ಅದಾದ ನಂತರ ಮಶ್ರೂಮ್ನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಮಶ್ರೂಮ್ನ. ಇದಾದ ಮೇಲೆ ನಾವು ಉಪ್ಪನ್ನು ಹಾಕ್ಕೊಳ್ತೀನಿ. ನಿಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟನ್ನು ಉಪ್ಪನ್ನು ಹಾಕ್ಕೊಂಡು ಇನ್ನೊಂದು ಸಲ ಚೆನ್ನಾಗಿ ಬಾಡಿಸ್ಕೊಳ್ಳಿ. ಅದಾದ ನಂತರ ಸ್ವಲ್ಪ ಟೊಮೊಟೊ ಇರುತ್ತಲ್ವ ಹೆಚ್ಚಿರೋದು, ಅದನ್ನು ಹಾಕ್ಕೊಳ್ಳಿ. ನಾವು ರುಬ್ಬಿರೋ ಮಸಾಲಾನ ಈಗ ಕುಕ್ಕರ್ಗೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಎರಡನ್ನೂ ಚೆನ್ನಾಗಿ ಹೊಂದ್ಕೊಳ್ಳೋಂಗೆ ಬಾಡಿಸ್ಕೊಂಡು ಮೇಲೆ ಎಣ್ಣೆ ಬಿಡಬೇಕು, ಆ ರೀತಿಯಾಗಿ ಚೆನ್ನಾಗಿ ಬಾಡಿಸ್ಕೊಳ್ಳಿ. ಕೂಡ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಮೊಸರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಸರಿ, ಇವಾಗ ಕುದೀತಾ ಬರ್ತಾ ಇದೆ. ಇದು ನಾವು ಖಾರ ಪುಡಿದು ಕೂಡ ಮಾಡ್ಕೋಬೋದು, ಬೇಡ ಅಂದವರು ಹಸಿಮೆಣ್ಸಿನ್ಕಾಯಿನೂ ಕೂಡ ಹಾಕೋಬೋದು. ನಾನಿವಾಗ ಹಸಿಮೆಣ್ಸಿನ್ಕಾಯ್ದು ಹಾಕ್ಕೊಂಡಿದ್ದೀನಿ. ಸೊ ಗ್ರೀನಿಶ್ ಆಗಿ ಬರುತ್ತೆ. ಖಾರ ಹಾಕಿದರೆ, ನಾವು ಖಾರ ಪುಡಿ ಮಾಡಿಕೊಂಡ್ರೆ ರೆಡ್ ಕಲರಲ್ಲಿರುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ ನೋಡ್ತಾ ಇರ್ಬೋದು.
ನೆಕ್ಸ್ಟು ನೀರನ್ನ ಹಾಕ್ಕೊಂಡಿದ್ದೀನಿ. ನಾನು ಇಲ್ಲಿ ಎರಡೂವರೆ ಲೋಟ ಅಕ್ಕಿನ ಬಳಸಿದರೆ ಇಲ್ಲಿ ನಾನು ಒಂದು ಐದು ಲೋಟ ನೀರು ಹಾಕ್ಕೊಂಡಿದ್ದೀನಿ. ನೀರು ಹಾಕಿ ರುಚಿಗೆ ಬೇಕಿದ್ರೆ ಇನ್ನೂ ಸ್ವಲ್ಪ ಉಪ್ಪನ್ನು ಕೂಡ ಆ್ಯಡ್ ಮಾಡ್ಕೊಳ್ಳಿ. ಟೇಸ್ಟ್ ನೋಡಿ ನಿಮಗೆ ಗೊತ್ತಾಗುತ್ತೆ. ಬೇಕು ಅಂದರೆ ಉಪ್ಪು ಖಾರ ಏನಾರು ಹಾಕೋಬೋದು. ಒಂದು ಸ್ವಲ್ಪ ಖಾರ ಕೂಡ ಕಡಿಮೆ ಇರೋದ್ರಿಂದ ನಾನು ನಾಲ್ಕು ಹಸಿಮೆಣ್ಸಿನ್ಕಾಯಿನ ಆ್ಯಡ್ ಡೈರೆಕ್ಟಾಗಿ ಹಾಕಿದ್ದೀನಿ ಹಾಗೆ ಮೇಲ್ಗಡೆ. ಈಗ ಚೆನ್ನಾಗಿ ಒಂದು ಕುದಿ ಬರಬೇಕು. ಕುದಿ ಬಂದ ತಕ್ಷಣ ನಾವು ತೊಳೆದಿರುವಂತಹ ಅಕ್ಕಿನ ಆ್ಯಡ್ ಮಾಡ್ಕೋಬೋದು. ಸಖತ್ತಾಗಿ ಟೇಸ್ಟಿಯಾಗಿರುತ್ತೆ. ಇದೇ ಕೂಡ ಚಿಕನಲ್ಲೂ ಕೂಡ ನೀವು ಮಾಡ್ಕೋಬೋದು. ಬೇಡ ಅಂದರೆ ವೆಜಿಟೇರಿಯನ್ನು ನೀವು ಮಶ್ರೂಮ್ ಬೆಸ್ಟ್ ಅಂತಲೇ ಹೇಳ್ತೀನಿ.
ಈಗ ಒಂದು ಪಾತ್ರೆಯಲ್ಲಿ ಹಾಲು ಕಾಸ್ಕೊಳ್ತಾ ಇದ್ದೀನಿ, ಒಂದು ಅರ್ಧ ಲೀಟ್ರಷ್ಟು. ಈ ಕಡೆ ಸೈಡಿಗೆ ಒಂದು ಪ್ಯಾನಲ್ಲಿ ನಾನು ನೈಲಾನ್ ಸಬ್ಬಕ್ಕಿನ ರೋಸ್ಟ್ ಮಾಡ್ಕೊಳ್ಬೇಕು. ಹಾಗಾಗಿ ಮೊದಲಿಗೆ ಸ್ಟವ್ ಆನ್ ಮಾಡಿ ಒಂದು ಕಡಾಯಿ ಇಡಿ. ಕಡಾಯಿ ಇಟ್ಟು ಅದಕ್ಕೆ ನೈಲಾನ್ ಸಬ್ಬಕ್ಕಿನ ಒಂದು ಎರಡು ಕಪ್ಪಷ್ಟು ಹಾಕ್ಕೊಂಡಿದ್ದೀನಿ. ಇದು ತೀರಾ ಸಣ್ಣಕ್ಕಿರುತ್ತೆ, ನೋಡ್ತಾ ಇರ್ಬೋದು. ಮಾಮೂಲಿ ಸಬ್ಬಕ್ಕಿಗಿಂತ ಇದು ಸಣ್ಣ ಸಣ್ಣದಾಗಿರುತ್ತೆ. ಚೆನ್ನಾಗಿ ಅದನ್ನು ರೋಸ್ಟ್ ಮಾಡ್ಕೊಳ್ಳಿ ನೀವು. ಚೆನ್ನಾಗಿ ಹುರಿರಿ. ಸ್ವಲ್ಪ ತುಪ್ಪ ಹಾಕ್ಕೊಂಡು ಹುರಿಬೋದು ಅಥವಾ ಡ್ರೈ ರೋಸ್ಟಾರು ನೀವು ಮಾಡ್ಕೋಬೋದು. ಒಂದು ಪ್ಲೇಟಲ್ಲಿ ಗೋಡಂಬಿ ಮತ್ತು ಬಾದಾಮಿನ ನೀಟಾಗಿ ಜಜ್ಕೊ, ಆಮೇಲೆ ಒಂದು ಅದಕ್ಕೆ ಒಂದು ತುಪ್ಪದ ಒಗ್ಗರಣೆ ಕೊಡಿ. ಗೋಡಂಬಿ ಮತ್ತು ದ್ರಾಕ್ಷಿ ಇದ್ದರೆ ಹಾಕ್ಕೊಳ್ಳಿ, ಸದ್ಯಕ್ಕೆ ನನ್ನ ಹತ್ರ ಇರಲಿಲ್ಲ, ಖಾಲಿಯಾಗಿತ್ತು. ಸೊ ಗೋಡಂಬಿ, ದ್ರಾಕ್ಷಿ ಮತ್ತು ಬಾದಾಮಿನ ನಾನು ಒಗ್ಗರಣೆ ಕೊಟ್ಕೊತಾ ಇದ್ದೀನಿ. ತುಪ್ಪ ಹಾಕಿ ಇವು ಮೂರನ್ನು ಹಾಕಿ ಸ್ವಲ್ಪ ಹಂಗೆ ಶಾಲೋ ಫ್ರೈ ಮಾಡಿ, ಅಂದರೆ ರೋಸ್ಟ್ ಮಾಡಿ. ನೆಕ್ಸ್ಟು ನೈಲಾನ್ ಸಬ್ಬಕ್ಕಿನ ಚೆನ್ನಾಗಿ ಬಿಸಿ ಮಾಡ್ಕೊಂಡಾದ್ಮೇಲೆ ಹಾಲನ್ನು ಹಾಕ್ಕೋಬೇಕು. ಕನ್ಸಿಸ್ಟೆನ್ಸಿ ನೀವು ನೋಡ್ಕೊಂಡು ಹಾಕಿ. ನಾನಿಲ್ಲಿ ಒಂದೂವರೆ ಕಪ್ಪಿಗೆ ನಾನು ಒಂದು ಮೂರು ಕಪ್ ಹಾಕಿದ್ದೀನಿ. ನಾಲ್ಕು ಚಮಚ ಸಕ್ಕರೆ ಹಾಕ್ತಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ನೋಡಿ.
ವಿಷಲ್ ಹೋಗೋದ್ರೊಳಗೆ ನಾನು ಸ್ಟವ್ ಮತ್ತು ಸ್ಲ್ಯಾಬ್ನೆಲ್ಲ ನೀಟಾಗಿ ಒರೆಸ್ಕೊಂಡೆ.
ಅಮ್ಮಂಗೆ ಕೇಳ್ತಾ ಇದ್ದೆ, ಅಮ್ಮ ಸಕ್ಕರೆ ಎಲ್ಲ ಕರೆಕ್ಟ್ ಇದೆಯಾ ನೋಡಿ ಅಂತ. ಸೊ ನೋಡಿದರು ಸ್ವಲ್ಪ ಕಡಿಮೆ ಇದೆ ಅಮ್ಮ ಅಂದರು. ಸೊ ಹಾಗಾಗಿ ಮತ್ತೆ ಎಕ್ಸ್ಟ್ರಾ ಸಕ್ಕರೆನ ಹಾಕಿ ಮಿಕ್ಕಿದ್ದ ಹಾಲನ್ನೆಲ್ಲ ಹಾಕಿ ಈಗ ಟೇಸ್ಟ್ ಕರೆಕ್ಟಾಗಿತ್ತು. ಈಗ ಸರ್ವ್ ಮಾಡೋಕ್ಕೆ ಅಂತ ಹೋಗ್ತೀನಿ. ಅದೇ ಹೇಳ್ತಾ ಇದ್ದೆ ಹೇಗಿತ್ತಮ್ಮ ಅಂತ, ಚೆನ್ನಾಗಿದೆ ಅಂತ ಅಂತು. ಹಾಗಾಗಿ ನಾನು ಸರ್ವ್ ಮಾಡಿಕೊಂಡೆ. ಸೊ ಮನೆಯಲ್ಲಿ ಗೆಸ್ಟ್ ಬಂದಿದ್ದು.
ಮಶ್ರೂಮ್ ಬಿರಿಯಾನಿ ಕೂಡ ರೆಡಿಯಾಗಿದೆ, ನೋಡ್ತಾ ಇರ್ಬೋದು. ತುಂಬಾ ಟೇಸ್ಟ್ ಇತ್ತು. ಫ್ರೇಗ್ರೆ ಅದ್ರದ್ದು ಸ್ಮೆಲ್ ಮಾತ್ರ ಸಖತ್ತಾಗಿತ್ತು. ಈಗ ಅದು ಡೆಕೋರೇಟ್ ಮಾಡಲಿಕ್ಕೆ ಒಂದು ಬೌಲಿಗೆ ಸ್ವಲ್ಪ ತುಪ್ಪನ ಎಲ್ಲ ಸವರಿ ಹಾಕ್ಕೊಳ್ತಾ ಇದ್ದೆ. ಆ್ಯಂಡ್ ಅಕ್ಕ ಎಲ್ಲ ಹೋಗಿ ಬರ್ತೀನಿ, ಲೇಟ್ ಆಯಿತು ಅಂದರು. ಸೊ ವಾಕಬಲ್ ಡಿಸ್ಟೆನ್ಸ್ ಇರೋದ್ರಿಂದ ಅವರು ನಡ್ಕೊತಾನೆ ಹೋದರು. ಅದಾದಮೇಲೆ ನಂದು ರೂಟೀನ್ ಸ್ಟಾರ್ಟ್ ಆಯಿತು. ಸ್ವಲ್ಪ ಎಡಿಟಿಂಗ್ ಮಾಡೋದಿತ್ತು, ವಾಯ್ಸ್ ಓವರ್ ಕೊಡೋದಿತ್ತು. ಸೊ ಎಲ್ಲ ಸ್ವಲ್ಪ ನೋಟ್ ಮಾಡ್ಕೊಳ್ತಿದ್ದೆ.
ಸ್ಪೈಸಿ ಮೇತಿ ಮಶ್ರೂಮ್ ಬಿರಿಯಾನಿ ಮಾಡೋದು ಅಂತ. ಸೊ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you for.